ನಾನು ಅಶೋಕ್ ಎಂ ಸಜ್ಜನ್, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕ. ನಮ್ಮ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಶ್ರೀ ಪಿ ಎಂ ಪಿ ಷಣ್ಮುಖಯ್ಯನವರ ಒಂದಿಗೆ ಈ ಮೂಲಕ ನಮ್ಮೆಲ್ಲ ರಾಜ್ಯದ ನಿವೃತ್ತ ನೌಕರರ ಗಮನಕ್ಕೆ ತರುತ್ತಿರುವುದೇನೆಂದರೆ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ಏಳನೇ ವೇತನ ಆಯೋಗದ ಅನ್ವಯಿತ ಎಲ್ಲ ನಿವೃತ್ತ ನೌಕರರ ಗಮನಕ್ಕೆ ತರುತ್ತಿರುವುದೇನೆಂದರೆ, ಈಗಾಗಲೇ ತಾವುಗಳು ದಿನಾಂಕ ಹನ್ನೊಂದರಿಂದ ಇಲ್ಲಿಯವರೆಗೆ ರಾಜ್ಯದಾದ್ಯಂತ ಹತ್ತಾರು ಜಿಲ್ಲೆಯವರು, ಹತ್ತಾರು ತಾಲೂಕಿನವರು ನಮ್ಮ ಒಂದು ನಿರ್ಣಯದಂತೆ ಜಿಲ್ಲಾಧಿಕಾರಿಗಳಿಗೆ, ತಾಲೂಕಾ ದಂಡಾಧಿಕಾರಿಗಳಿಗೆ, ಉಸ್ತುವಾರಿ ಸಚಿವರಿಗೆ, ಶಾಸಕರುಗಳಿಗೆ ನೀವು ಮನವಿಯನ್ನು ಸಲ್ಲಿಸುತ್ತಿದ್ದೀರಿ. ಹಾಗೂ ನಿನ್ನೆಯ ದಿವಸ ಬೆಂಗಳೂರು ನಗರದ ವ್ಯಾಪ್ತಿಯ ನಮ್ಮೆಲ್ಲ ವೃತ್ತಿ ಬಾಂಧವರು, ನಿವೃತ್ತ ಬಾಂಧವರು ಸನ್ಮಾನ್ಯ ಶ್ರೀ ಷಡಕ್ಷರಿಯವರಿಗೆ, ಸನ್ಮಾನ್ಯ ಶ್ರೀ ಭೈರಪ್ಪನವರಿಗೆ ಒಂದು ತುರ್ತು ಮನವಿಯನ್ನು ನಿಯೋಗದೊಂದಿಗೆ ಅರ್ಪಿಸಿದ್ದು ನಮಗೆ ಒಂದು ಯಶದ ಮೆಟ್ಟಿಲನ್ನು ಹತ್ತಿದಂತೆ ನಮಗೆ ಸಂತೋಷವಾಗ್ತಾ ಇದೆ. ಇವತ್ತಿನ ನಮ್ಮ ವಿಮಾನ ಸಮಾರಂಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಮಾರಂಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಷಡಕ್ಷರಿಯವರು ಹಾಗೂ ಶ್ರೀ ಎಸ್ ಎಲ್ ಭೈರಪ್ಪರವರು ತಮ್ಮ ಒಂದು ನುಡಿಗಳಲ್ಲಿ, ಭಾಷಣದಲ್ಲಿ ನಮ್ಮ ವಿಷಯವನ್ನು, ನಮ್ಮ ಬೇಡಿಕೆಯನ್ನು ಏಳನೇ ವೇತನ ಆಯೋಗದಂತೆ ನಮಗೆ ನಿವೃತ್ತಿ ವೇತನ ಸೌಲಭ್ಯ ಕೊಡುವುದನ್ನು ಅವರು ಮಾತನಾಡಿದ್ದಾರೆ. ಅದೇ ಮನವಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಿದ್ದಾರೆ ಅನ್ನುವಂಥ ಒಂದು ಅಧಿಕೃತ ಮಾಹಿತಿ ಬಂದಿದೆ. ತಾವುಗಳು ಯಾರೂ ನಮ್ಮೆಲ್ಲ ನಿವೃತ್ತ ನೌಕರರು ನಿರಾಶರಾಗಬೇಡಿ. ನಾವು ಒಂದೊಂದೇ ಹಂತವಾಗಿ ನಮ್ಮ ವಿನ್ಯಾಸದ ಪ್ರಕಾರ, ನಿರ್ಣಯದ ಪ್ರಕಾರ ಸರ್ಕಾರದ ಗಮನವನ್ನು ಸೆಳೆಯೋಣ, ಮುಖ್ಯಮಂತ್ ಮುಖ್ಯಮಂತ್ರಿಗಳ ಮನವೊಲಿಸೋಣ. ರಾಜ್ಯಾಧ್ಯಕ್ಷರು ನಮಗೆ, ಉಭಯ ರಾಜ್ಯಾಧ್ಯಕ್ಷರು ನಮಗೆ ಶಕ್ತಿಯಾಗಿ ನಮಗೆ ಅವರು ಸ್ಫೂರ್ತಿಯನ್ನು, ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾರೆ. ನಾಳೆಯಿಂದ ನಡೀತಕ್ಕಂಥ ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಸಭೆಗಳಲ್ಲಿ ತಾವು ಯಾವುದೇ ನಕಾರಾತ್ಮಕ ವಿಚಾರಗಳನ್ನು ಮಾಡಬಾರದು. ಯಾವುದೇ ವೇದಿಕೆಯನ್ನು, ಯಾವುದೇ ಸಂಘಟನೆಯನ್ನು, ಯಾವುದೇ ಪದಾಧಿಕಾರಿಗಳನ್ನು, ಯಾವುದೇ ಜನನಾಯಕರನ್ನು ತಾವುಗಳು ಬಹಿರಂಗವಾಗಿ ಟೀಕಿಸುವುದಾಗಲಿ ಅಥವಾ ದೋಷ ದ್ವೇಷಿಸುವುದಾಗಲಿ ಯಾವುದನ್ನು ಮಾಡಬಾರದು. ನಾವು ಸಕಾರಾತ್ಮಕವಾಗಿ ನಡೆಯೋಣ. ನಮ್ಮ ರಕ್ಷಣೆ ನಮ್ಮ ಹೊಣೆ. ನಮ್ಮ ರಾಜ್ಯ ಉಭಯ ರಾಜ್ಯಾಧ್ಯಕ್ಷರು ನಮ್ಮೊಟ್ಟಿಗಿದ್ದಾರೆ. ನಮ್ಮ ಬೇಡಿಕೆಯನ್ನು ಈಡೇರಿಸುವಲ್ಲಿ ಅವರ ನಾಯಕತ್ವದಲ್ಲಿ ನಾವು ಹೋಗೋಣ ಅಂತ ಹೇಳ್ತಾ ಈ ಒಂದು ವಿಷಯವನ್ನು ನಿವೃತ್ತ ನೌಕರರ ಗಮನಕ್ಕೆ ತರ್ತಾ ಇದ್ದೇನೆ. ಜೈ ಹಿಂದ್.